Hello hi friends, K P moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ರಿಗೂ thank you so much. ಯಾಕಂದರೆ ಈ ಲಾಸ್ಟ್ ವಿಡಿಯೋ ನಂದು ಉದ್ದಿನ ವಡೆಯದ್ದು ರೆಸಿಪಿ ಹಾಕಿದ್ನೆಲ್ಲ, ಎಲ್ಲರೂ ತುಂಬ ಇಷ್ಟಪಟ್ಟರು, ಎಲ್ಲ ವ್ಯೂಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದುಬಿಟ್ಟು ನಾವು ಇರ್ತೀವಲ್ಲ ahamdabad ಗುಜರಾತು, ನಮ್ಮ ನಾವಿರುವಂಥ ಏರಿಯಾದಲ್ಲಿ ಒಬ್ಬರು ಮನೆಯಲ್ಲಿ ಇವರು ಒನ್ನೂರ ಒಂದು Ganapati, ಲಾಸ್ಟು ಇಯರು ಒನ್ನೂರ ಎಂಟು, ಅದ್ರ ಹಿಂದಿನ ವರ್ಷ ಒನ್ನೂರ ಹನ್ನೊಂದು ಗಣಪತಿಗಳನ್ನು ಕೂಡಿಸಿದ್ರಂತೆ ಒಂದೇ ಮನೆಯಲ್ಲಿ. ಒಬ್ಬರೇ ಇಷ್ಟೊಂದು Ganapati ಕೂಡಿಸ್ತಿದ್ದಾರಾ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇವ್ರದು ಅಂದರೆ ಇವ್ರ ಮನೆಯಿಂದ ಒಂದೇ ಕೂಡಿಸೋದು ಅಂತೆ. ಮತ್ತು ಉಳಿದಿರೋದೆಲ್ಲ ಯಾರು ಯಾಕೆ ಕೂಡಿಸ್ತಾರೆ, ಏನು ಇಷ್ಟೊಂದು Ganapati ಯಾಕೆ ಕೂಡಿಸ್ತಾರೆ, ಒಂದೇ ಕೂಡಿಸ್ಬೋದಲ್ಲ ಅಂತ ಅನ್ಬೋದು. ಮತ್ತು ಬೇರೆ ನಿಮಗೆ ಗೊತ್ತೇ ಅಂದರೆ ಎಲ್ಲರ ಮನೇಲಿ ಒಂದು Ganapati ಕೂಡಿಸೋದು ನೋಡಿದ್ದೀರಾ, ಇಲ್ಲ ಒಬ್ಬೊಬ್ಬರ ಮನೆಯ ಪದ್ಧತಿಯಲ್ಲಿ ಒಂದು ವರ್ಷ ಈ ವರ್ಷದಿಂದ ಮುಂದಿನ ವರ್ಷ ಗಣಪತಿನ ಇಟ್ಟಿರ್ತಾರೆ. ಮತ್ತು ಈ ವರ್ಷ ಹೊಸ Ganapati ತಂದಮೇಲೆ ಹಳೆಯದು ಮೊದಲಿರುವಂಥ ಗಣಪತಿನ ಅವತ್ತಿನ ದಿನ ಈವ್ನಿಂಗ್ ಕಳಿಸ್ಕೊಡ್ತಾರೆ. ಅಂದರೆ ಅವತ್ತಿನ ದಿನ ಫಸ್ಟ್ ದಿನ ಎರಡು Ganapati ಇರುತ್ತೆ ಮನೆಯಲ್ಲಿ. ಬಟ್ ಇವ್ರ ಮನೆಯಲ್ಲಿ ನೂರ ಒಂದು, ನೂರ ಹನ್ನೊಂದು ಈ ರೀತಿ ಇರುತ್ತಂತೆ. ಈ ವರ್ಷ ನಲ್ವತ್ತೆರಡು ನಲ್ವತ್ತೆಂಟಿದೆ ಅಂತ ಹೇಳಿದರು. ಅಂದರೆ ಇವ್ರದ್ದು ಮನೇಲಿ ಯಾವ ರೀತಿ ಪದ್ಧತಿ ಅಂದರೆ, ಇವಾಗ ನಮ್ಮ ಮನೇಲಿ ಗಣಪತಿನ ಕೂಡಿಸೋದಿಲ್ಲ, ನಾವು ಇವ್ರ ಮನೆಗೆ ಬಂದು ಬೇಡ್ಕೋದು, ನಮ್ಮದೇ ನಮ್ಮ ಬೇಡಿಕೆಗಳನ್ನೆಲ್ಲ ಬೇಡ್ಕೊಂಡು ಬಂದಮೇಲೆ ನಮ್ಮ ಗಣಪ ಅದು ಎಲ್ಲ ಒಂದು ವರ್ಷದೊಳಗೆ ಅಂದರೆ ಬೇಡಿಕೆಗಳೆಲ್ಲ ನೆರವೇರಿದ ಮೇಲೆ ಅವ್ರನ್ನ Ganapati ಈಗ ಮನೇಲಿ ಇಡಲಿ ಅವ್ರವ್ರ ಮನೆಗೆ ಇಡೋಕೆ ಅದು ಪದ್ಧತಿ ಇರೋದಿಲ್ಲಲ್ಲ, ಆವಾಗ ಅವರು ಬಂದು ಈ ಗಣಪತಿನ ಪ್ರತಿ ವರ್ಷ ಇವ್ರ ಮನೇಲಿ ಇಡ್ತಾರಂತೆ. ಅದು ಅವ್ರು ಬೇಡ್ಕೊಂಡಿರ್ತಾರಂತೆ, ಈ ಇಷ್ಟು ವರ್ಷ ನಾನು ಗಣಪತಿನ ಕೂ ಇಡ್ತೀನಿ ಕೂಡಿಸ್ತೀನಿ ಅಂತಂದು. ಈಗ ಒಬ್ಬರು ಅಂದರೆ ಐದು ವರ್ಷ, ಮೂರು ವರ್ಷ, ಒಬ್ಬರು ಒಂದೇ ವರ್ಷ ಹಿಂಗೆ ಬೇಡ್ಕೊಂಡಿರ್ತಾರಂತೆ. ಅಂಥವ್ರಿಗೆಲ್ಲ ಈ ಮನೆಯಲ್ಲಿ ಅವಕಾಶ ಇದೆ, ಮಾಡಿಕೊಟ್ಟಿದ್ದಾರೆ ಇವರು. ಯಾರಾದರೂ ಯಾರು ಬೇಕಾದರೂ ಆಗಿರ್ಬೋದು, ಅವರು ಬಂದು ಗಣಪತಿನ ಇವ್ ಅವ್ರ ಹೆಸರಲ್ಲಿ ಇವ್ರ ಮನೇಲಿ ಕೂಡಿಸ್ಬೋದು. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್, ಇದು ಒಂಥರ ಅದು ಅವ್ರ ಗಣಪತಿನ ಎಲ್ಲರ ಮನೆಯಲ್ಲಿ ಇಡಲು ಪದ್ಧತಿ ಇರೋದಿಲ್ಲ, ಅಂಥ ಟೈಮಲ್ಲಿ ಅವರು ಬಂದು ಇವ್ರ ಮನೇಲಿ ಇಡ್ಬೋದು. ಇವರು ಒಂದೆಂತ ಒಂದು ಒಳ್ಳೆಯ ಸ ಕೆಲಸ ಮಾಡ್ತಿದ್ದಾರೆ ಅನ್ನಿಸ್ತು ನನಗೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಹೇಳಿ. ಇದು ಬಂದುಬಿಟ್ಟು ಆರನೇ ದಿನಕ್ಕೆ ಇವರು Ganapati ವಿಸರ್ಜನೆ ಮಾಡಿದರು. ನಮ್ಮ ಮನೆ ಮುಂದ್ಗಡೆ ಮರಾಠಿ ಮರಾಠಿ ಆಂಟಿ ಅಂತ ಕರಿತೀವಿ, ಅವ್ರ ಹೆಸರೇನು ಅಂತ ಗೊತ್ತಿಲ್ಲ ನನಗೆ. ಅವರು ಅವತ್ತು ಈವ್ನಿಂಗು ಗಣಪತಿನ ಮನೆ ರೌಂಡು ಎರಡು, ಇಲ್ಲೆಲ್ಲ ಮನೆ ಎರಡು ರೌಂಡ್ ಗಣಪತಿನ ಸುತ್ತ ಎರಡು ರೌಂಡ್ ರೌಂಡ್ ಹಾಕಿ ಮನೆ ಮುಂದೆ ಅವ್ರವ್ರ ಮನೆ ಮುಂದೆನೇ ಗಣಪತಿನ ವಿಸರ್ಜನೆ ಮಾಡ್ತಾರೆ. ಈಗ ಗಣಪತಿನ ತಗೊಂಡು ಬಂದುಬಿಟ್ಟು ಇಲ್ಲಿ ಒಂದು ಸ್ಟೂಲ್ ಹಾಕಿ ಗಣಪತಿನ ಇಳಿಸಿದ್ದಾರೆ. ಅದ್ರ ಬಾಜು ವಿಸರ್ಜನೆ ಮಾಡೋದಕ್ಕೆ ರಂಗೋಲಿ ಎಲ್ಲ ಹಾಕಿ ಅದನ್ನು ನೀರಿಂದು ಡ್ರಮ್ಮು ಟೈಪ್ ರೆಡಿ ಮಾಡ್ಕೊಂಡಿದ್ದಾರೆ. ಅದು ಪೂಜೆ ಎಲ್ಲ ಆದಮೇಲೆ ಇವರು ಇಲ್ಲಿ ಇದನ್ನು ಡ್ಯಾನ್ಸ್ ಮಾಡ್ತಿದ್ರು. ಮರಾಠಿ ಅಂದರೆ ಮುಂಬೈದಲ್ಲೆಲ್ಲ Ganapati ಹಬ್ಬ ಫುಲ್ ಫೇಮಸ್ ಅಲ್ವಾ. ನಾವು ಮುಂಬೈಯಲ್ಲಿದ್ದಾಗ ಹನ್ನೊಂದನೇ ದಿನ ಫುಲ್ಲು ಡೇ ನಮಗೆ ಅಂದರೆ ಬೇಗ ಎರಡು ಗಂಟೆ ಹಿಂಗೆ ಅಂದರೆ ಆಫೀಸೆಲ್ಲ ರಜೆ ಆಗ್ತಿತ್ತು. ಅವತ್ತಿನ ದಿನ ಫುಲ್ಲು ಅಲ್ಲೆಲ್ಲ ಮಸ್ತ್ ನೋಡೋದಕ್ಕೆ ಎಲ್ಲ ರೋಡು ಪೂರ Ganapati ಒಯ್ಯೋದೇ ಒಬ್ಬರಾದ್ಮೇಲೆ ಒಬ್ಬರು, ದೊಡ್ಡ ಎಷ್ಟು ದೊಡ್ಡ ದೊಡ್ಡ Ganapati ಅಂದರೆ ಮತ್ತೆ ದಾರಿಗುಂಟ ವಡಾಪಾವು, ನೀರು ಪ್ರತಿಯೊಂದು ಹಿಂಗೆ ಹಂಚ್ತಿದ್ರು. ಫುಲ್ ಡ್ಯಾನ್ಸು, ಯಾರಿಗ್ಯಾರು ಗೊತ್ತಿಲ್ಲ ಅಂದರೂ ಫುಲ್ ಡಿ ಜೆ ಎಲ್ಲ ಹಚ್ಕೊಂಡು ಮಸ್ತ್ ಡ್ಯಾನ್ಸ್ ಮಾಡಿಕೊಂಡು ಅವತ್ತು ಹನ್ನೊಂದನೇ ದಿನ ಬಂತಂದರೆ Ganapati ಕಳಿಸೋದು ಒಂದು ದೊಡ್ಡ ಹಬ್ಬ ಅಂದರೆ ದೊಡ್ಡ ಹಬ್ಬ ಮಹಾರಾಷ್ಟ್ರದಲ್ಲಿ. ನಾವು ಇರೋದು ಮುಂಬೈಯಲ್ಲಿ ವಾಸಿಯಲ್ಲಿ ಇದ್ವಿ, ಅದು ಮೇನ್ ರೋಡೇ. ನನಗೆ ಅನ್ಕರು ಅವತ್ತಿನ ದಿನ ಫುಲ್ಲು ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ Ganapati ಕಳಿಸೋ ದಿನ. ಅದೆಲ್ಲ ನೆನಪಿಗೆ ಬಂತು. ಇವ್ರ ಅಂಟಿಯರು ಅದು ವಿಸರ್ಜನೆ ಮಾಡ್ತಾಯಿದ್ರು. ಇವಾಗ ನೋಡಿ ಯಾವ ರೀತಿ ವಿಸರ್ಜನೆ ಮಾಡ್ತಿದ್ದಾರೆ ಏನು ಅಂತ ನೋಡೋಣ ಬನ್ನಿ. ಇವರು ಅಂದರೆ ಇಲ್ಲಿ ನಮ್ಮ ಕಡೆ ಎಲ್ಲ ಕೆರೆ ಬಾವಿ ಇರುತ್ತೆ, ಈ ಸಿಟೀಲಿ ಅವ್ರಿಗೆ ಹೋಗೋದಕ್ಕೆ ಅನುಕೂಲ ಇರೋದಿಲ್ಲ.
ಸ್ವಾಮಿ ಮಾಡು, ನಮಸ್ತೆ ನಮಸ್ತೆ ಮಾಡು Ganapati bappa.
ಇದು ಒಂದು ರೀತಿ ಚೆನ್ನಾಗಿರುತ್ತೆ. ಅವ್ರವ್ರ ಗಣ ಮನೆಯಲ್ಲೇ ಗಣಪತಿನ ವಿಸರ್ಜನೆ ಮಾಡಿ ಅದೇ ನೀರನ್ನು ಗಿಡ ಗಿಡಗಳಿಗೆ ಈ ರೀತಿ ಹಾಕಿದರೆ ಪರಿಸರ ಮಾಲಿನ್ಯ, ಈ ರೀತಿ ಮಾಡೋದ್ರಿಂದ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಬಹುದು. ಮೊದಲಿಗೆ ತೋರಿಸಿದ ವಿಡಿಯೋದಲ್ಲಿ ಗಣಪತಿಗಳನ್ನು ತೋರಿಸಿದ್ನಲ್ಲ, ಅದು ಚಿಕ್ಕ ಸಣ್ಣ ಸಣ್ಣದ್ರಿಂದ ಹಿಡಿದು ಎಷ್ಟು ಚೆನ್ನಾಗಿ ಇದೆ ಗಣಪತಿಗಳು ಒಂದರಿಂದ ಒಂದು. ನಿಮಗೆ ಯಾವ Ganapati ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.